Hello everyone, welcome back my YouTube channel. ಇವತ್ತು ನಾವು ಬಿಸಿಬೇಳೆ ಬಾತ್ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇದನ್ನು ಆರರಿಂದ ಎಂಟು ಜನಕ್ಕಾಗೋವಷ್ಟು ಬಿಸಿಬೇಳೆ ಬಾತ್ ಮಾಡಿಟ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಕಮ್ಮಿ ಜನಕ್ಕೆ ಮಾಡ್ಕೊಳೋದಾದರೆ ನಾನು ತಗೊಂಡಿರೋ ಐಟಮ್ನೇ ಸ್ವಲ್ಪ ಕಮ್ಮಿ ತೊಗೊಂಡ್ರೆ ಆಗುತ್ತೆ. ಇದನ್ನು ಹೇಗೆ ಮಾಡೋದು ಮತ್ತು ಇದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಫಸ್ಟ್ ನಾನು ಎಮ್ ಟಿ ಆರ್ bisibele bath masala ತೊಗೊಂಡಿದ್ದೀನಿ. ನಾನು ಒಂದು ಪ್ಯಾಕ್ ತೊಗೊಂಡಿರೋದು. ಕಾಲು ಕಪ್ ಕಡಲೆ ಬೀಜ, ಇದು ಆಪ್ಷನಲ್ಲು. ಅರ್ಧ ಭಾಗ ಕ್ಯಾಪ್ಸಿಕಮು, ನಾಲ್ಕು ಹಸಿರು ಮೆಣಸಿನ್ಕಾಯಿ, ಮೂರು ಗೆಡ್ಡೆ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಎರಡು ಟೊಮೊಟೊ ಹಣ್ಣು, ಅರ್ಧ ಕಪ್ ಬಟಾಣಿ ನೈಟೇ ನೆನೆಹಾಕಿಟ್ಕೊಂಡಿದ್ದೆ, ಒಂದಿಡಿ ಬೀನ್ಸು, ಒಂದು ಕ್ಯಾರೆಟು, ಒಂದು ನವಿಲುಕೋಸು, ಖಾರದ ಪುಡಿ, ಅರಿಶಿನ ಪುಡಿ, ತುಪ್ಪ, ಜೀರಿಗೆ, ಸಾಸಿವೆ, ಮೂರು ಕೆಂಪು ಮೆಣಸಿನ್ಕಾಯಿ ಮತ್ತು ಎರಡು ಸ್ಪೂನ್ ಬೆಲ್ಲ ಬೇಕು. ಅಚ್ಚಾದರೂ ಆಯಿತು, ಇದು ಹುಡಿ ಆದರೂ ಆಯಿತು. ಒಂದೂವರೆ ಲೋಟ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ನೋಡು, ಒಂದೂವರೆ ಲೋಟ. ಅದೇ ಲೋಟದಲ್ಲಿ ಮುಕ್ಕಾಲು ಲೋಟ ತೊಗರಿಬೇಳೆ ತೊಗೊಂಡಿದ್ದೀನಿ. ಇದನ್ನಿಷ್ಟನ್ನು ಮಿಕ್ಸ್ ಮಾಡಿ ಒಂದು ಸಲ ತೊಳ್ಕೊಳ್ಳೋಣ. ತೊಳ್ಕೊಳೋದ್ರಿಂದ ಅದರಲ್ಲಿರೋ ಗಲೀಜೆಲ್ಲ ಹೋಗುತ್ತೆ. ನಾನು ತೊಳ್ಕೊಂಡಾಗಿದೆ. ಇದಕ್ಕೆ ಬಟಾಣಿ, ನೆಕ್ಸ್ಟು ಬೀನ್ಸು, ಕ್ಯಾರೆಟು ಮತ್ತು ನವಿಲುಕೋಸು ಇಷ್ಟನ್ನು ಹಾಕಿ, ಇದಕ್ಕೆ ಬೇಕಿದ್ದರೆ ಸ್ವಲ್ಪ ಅರಿಶಿನ ಪುಡಿ ಈಗ ಹಾಕೋದಿದ್ರೆ ಹಾಕಿ, ಇಲ್ಲಾಂದರೆ ನಾನು ಮಸಾಲೆ ಮಾಡ್ಕೊಬೇಕಾದ್ರೆ ಹಾಕ್ಕೊಂಡ್ರೂ ಆಗುತ್ತೆ. ಇದಕ್ಕೆ ನಾನು ಅದೇ ಲೋ ಯಾವ ಲೋಟದಲ್ಲಿ ಅಕ್ಕಿ ತಗೊಂಡಿದ್ದೆ ಅದೇ ಲೋಟದಲ್ಲಿ ಐದು ಲೋಟ ನೀರು ಹಾಕಿದ್ದೀನಿ. ಐದರಿಂದ ಐದೂವರೆ ಲೋಟ ಅಷ್ಟು ನೀರು ಹಾಕಿ. ಇದಕ್ಕೆ ನಾನು ಉಪ್ಪು ನೋಡಿ ನಾನು ಕೈಯಲ್ಲಿ ಹಾಕಿದ್ದೀನಿ ಅಳತೆ ಮೇಲೆ. ನೀವು ಸ್ಪೂನಲ್ಲಿ ಹಾಕೋದಿದ್ರೆ ಒಂದೆರಡು ಎರಡೂವರೆ ಸ್ಪೂನ್ ಹಾಕಿ. ನೆಕ್ಸ್ಟು ಇದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನು ಅಡುಗೆ ಎಣ್ಣೆ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಡು ಇದನ್ನು ಕ್ಲೋಸ್ ಮಾಡೋಣ. ಇದಕ್ಕೂ ಮುಂಚೆ ರಬ್ಬರ್ನ ಒಂದು ಅರ್ಧ ಗಂಟೆ ತಣ್ಣೀರಲ್ಲಿ ನೆನೆಹಾಕಿಟ್ಕೊಂಡು ರಬ್ಬರ್ನ ಕ್ಲೀನಾಗಿ ತೊಳೆದು ಹಾಕಿ, ಇಲ್ಲ ಅಂದರೆ ಬ್ಲಾಸ್ಟ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ರಬ್ಬರ್ ಒಳಗಡೆನೂ ಯಾವುದೇ ಥರದ್ದು ಕಸ ಕಡ್ಡಿ ಕೂತಿರಬಾರ್ದು, ಅದನ್ನು ಕ್ಲೀನಾಗಿ ತೊಳೆದಿಟ್ಕೊಳ್ಳಿ. ನಾನು ಅದನ್ನು ಎರಡು ವಿಷಲ್ ಹಾಕೋಕ್ಕಿಟ್ಟಿದ್ದೀನಿ. ನೆಕ್ಸ್ಟು ಒಂದು ಬಾಣಲೆಗೆ ಎರಡು ಸ್ಪೂನ್ ಅಡುಗೆ ಎಣ್ಣೆ ಹಾಕ್ಕೊಂಡು ಅದು ಸ್ವಲ್ಪ ಕಾದಾದಮೇಲೆ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಬೇಕು. ಈ ಥರ ಚಟಿ ಚಟಿ ಅನ್ನಬೇಕು. ನೆಕ್ಸ್ಟ್ ಅದಕ್ಕೆ ಕಡಲೆ ಬೀಜ ಹಾಕ್ಕೊಂಡು, ಇದು ಆಪ್ಷನಲ್ಲು, ಆ್ಯಕ್ಚುಲಿ ಕಡಲೆ ಬೀಜ ಇದ್ದರೆ ತುಂಬ ಚೆನ್ನಾಗುತ್ತೆ ಬಿಸಿಬೇಳೆಬಾತಿಗೆ. ಇದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟು ಇಷ್ಟಾದಮೇಲೆ ನೆಕ್ಸ್ಟು ಮೂರು ಕೆಂಪು ಮೆಣಸಿನ್ಕಾಯಿ, ಮ ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಕ್ಯಾಪ್ಸಿಕಮ್ ಅರ್ಧ ಭಾಗ ಹೆಚ್ಕೊಂಡಿದ್ದ ಅದುವೇ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಈ ಥರ ತುಂಬ ಹೊತ್ತು ಫ್ರೈ ಮಾಡೋದ್ರಿಂದ ಇದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡಿ, ಟೇಸ್ಟ್ ಆವಾಗ ಇನ್ನೂ ಚೆನ್ನಾಗುತ್ತೆ. ಒಂದು ತ್ರೀ ಮಿನಿಟ್ಸ್ ಫೋರ್ ಮಿನಿಟ್ಸ್ ಈ ಥರ ಫ್ರೈ ಮಾಡ್ಕೊಬೇಕು. ಇದನ್ನು ಇದನ್ನು ಹೈ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಇಷ್ಟು ಚೆನ್ನಾಗಿ ಫ್ರೈ ಮಾಡಾದಮೇಲೆ ಒಂದು ತ್ರೀ ಮಿನಿಟ್ಸ್ ಆದಮೇಲೆ ನಾನು ಟೊಮೊಟೊ ಹಣ್ಣು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಹೈ ಫ್ಲೇಮಲ್ಲೇ ಯಾವಾಗಲೂ ಈ ಥರ ಗೂರಾಡ್ತಾ ಇರೋದ್ರಿಂದ ಒತ್ತಲ್ಲ. ಇದನ್ನು ಒಂದು ಇದನ್ನು ಒಂದು ಟೂ ಆರ್ ತ್ರೀ ಮಿನಿಟ್ಸ್ನ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಷ್ಟಾದಮೇಲೆ ನೆಕ್ಸ್ಟು ಒಂದು ಸ್ಪೂನ್ ಅರಿಶಿನ, ಇದನ್ನು ಒಂದು ಮೂವತ್ತು ಸೆಕೆಂಡು ಈ ಥರ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟು ಒಂದು ಸ್ಪೂನ್ ಉಪ್ಪು ಅಥವಾ ರುಚಿಗೆ ತಕ್ಕಷ್ಟು ಉಪ್ಪು. Next M T R masala ಪೌಡರ್ನ ಇದಕ್ಕೆ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳೋದು ಬೇಡ, ಫಸ್ಟು ನೀರು ಹಾಕ್ಕೊಳ್ಳೋಣ. ನಾನು ಇದಕ್ಕೆ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ, ಒಂದು ಅಥವಾ ಒಂದೂವರೆ ಲೋಟ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾನು ಇದೇ ಲೋಟದಲ್ಲಿ ನೀರು ಹಾಕ್ಕೊಂಡಿದ್ದು. ನಾನು ಒಂದೂವರೆ ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇಷ್ಟಾದಮೇಲೆ ಗ್ಯಾಸ್ ಆಫ್ ಮಾಡಿದ್ದೀನಿ ನಾನು. ಇದು ಯಾವುದೇ ಥರನ ಬಳಸೋದು ಬೇಡ. ಇದನ್ನು ಒಂದು ನಿಮಿಷ ಈ ಥರ ಚೆನ್ನಾಗಿ ಗೂರಾಡಿಡಿ. ನೆಕ್ಸ್ಟ್ ಇದಾದಮೇಲೆ ಕುಕ್ಕರಲ್ಲಿ ಎರಡು ವಿಷಲ್ ಆಗಿದೆ. ಇದಕ್ಕೆ ನಾನು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ನೆಕ್ಸ್ಟು ನಾನು ಮಾಡ್ಕೊಂಡಿದ್ದ ಮಸಾಲೆದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಗೂರಾಡಬೇಕು. ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಆನ್ ಮಾಡಿಕೊಂಡೆ ಗೂರಾಡಿ. ಇದನ್ನು ಹೈ ಫ್ಲೇಮು ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳೋದು ಒಳ್ಳೆಯದು. ಇಲ್ಲಾಂದರೆ ಅಡಿಲಿ ಬೇಗ ತಳ ಒತ್ಬಿಡುತ್ತೆ. ಈ ಥರ ನಾವು ತಳದಿಂದ ಗೂರಾಡ್ತಾ ಇರಬೇಕು. ನಾನು ಇನ್ನೊಂದು ಸ್ವಲ್ಪ ಅದನ್ನು ನೀರು ಹಾಕ್ಕೊಂಡು ತೊಳ್ಕೊಂಡು ಹಾಕ್ಕೊಂಡೆ. ಅಕಸ್ಮಾತ್ ಗಟ್ಟಿ ಆಗಿದೆ ಅಂದರೆ ಈ ಥರ ಸ್ವಲ್ಪ ನೀರು ಹಾಕ್ಕೊಂಡ್ರೂ ಆಗುತ್ತೆ. ಅಕಸ್ಮಾತ್ ತೆಳ್ಳಗಾಗಿದೆ ಅಂದರೆ ಓಕೆ, ತೆಳ್ಳಗಿದ್ರೇ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಟೇಸ್ಟ್ ಮಾಡಿದಾಗ ಉಪ್ಪು ಕಮ್ಮಿ ಆಗಿತ್ತು. ಸೊ ಇದ್ರ ಮೇಲೆ ಪುಡಿ ಉಪ್ಪನ್ನು ಹಾಕ್ಕೊಂಡು ಎರಡು ಸ್ಪೂನ ಈ ಥರ ಮಿಕ್ಸ್ ಮಾಡ್ಕೊತ ಇದ್ದೀನಿ. ನೋಡಿ, ಮಿಕ್ಸ್ ಎಲ್ಲ ಆದಮೇಲೆ ಯಾವ ಥರ ಆಗಿದೆ. ತಳದಿಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಎಲ್ಲ ಆದಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಟೂ ಮಿನಿಟ್ಸ ಅದನ್ನು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಆಮೇಲೆ ತೆಗೆದು ನಾನು ಒಂದು ಬೌಲಿಗೆ ಸರ್ವ್ ಮಾಡ್ಕೊತಿದ್ದೀನಿ. ನೋಡಿ, ಬಿಸಿಬೇಳೆ ಬಾತ್ ಯಾವ ಥರ ಆಗಿದೆ. ಇದಕ್ಕೆ ಸೈಡಿಗೆ ಖಾರ ಇದ್ದರೆ ಅಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಈ ವಿಡಿಯೋಗೆ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇದೇ ಥರ ಹೊಸ ವೀಡಿಯೋಸ್ ಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ನಾನು ಇದ್ರ ಜೊತೆಗೆ ಮಿಕ್ಸ್ಚರು ತೊಗೊಂಡಿದ್ದೀನಿ. ಎರಡು ಕಾಂಬಿನೇಷನ್ ಸೂಪರ್ ಅಲ್ಲ. So thank you guys, bye.